ಬಂಧುಗಳೇ, ಹಾಗೂ ಈ ಒಂದು ಬಹುಜನ ಚಳುವಳಿ ಒಕ್ಕೂಟ ಮತ್ತು ಜನಸಮೂಹ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರ ದಿನ ಏನಿವತ್ತು ನಾವು ಒಂದು ವಿಶ್ವ ತಾಯಂದಿರ ದಿನಾಚರಣೆ ಅಂತೇಳಿ ಏನು ಇವತ್ತಿನ ದಿನ ಆಗಿದೆ. ಆ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಬಹುಜನ ಚಳುವಳಿ ಮುಖಂಡರಾಗಿರ್ತಕ್ಕಂಥ ನರಸಿಂಹಮೂರ್ತಿರವರೇ ಹಾಗೂ ಸರಸ್ವತಿಯವರೇ ಹಾಗೂ ಈಶ್ವರಮ್ಮ ಅವರೇ ಹಾಗೂ ಕೆ ಪಿ ಸಿ ಸಿ ಕಾರ್ಮಿಕ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬೇವಳ್ಳಿ ವೆಂಕಟರಾಮರವರೇ ಹಾಗೂ ಬಹುಜನ ಚಳುವಳಿ ಸಂಘಟನೆಯ ಮೈನಾರಿಟಿ ಘಟಕದ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಕಲೀಂರವರೇ ಹಾಗೂ ಕಾರ್ಮಿಕ ಘಟಕದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶಾಮಣ್ಣನವರೇ ಹಾಗೂ ನಿನ್ನೆ ತಾನೇ ಆಯ್ಕೆಯಾಗಿರ್ತಕ್ಕಂಥ ಬಹುಜನ ಚಳುವಳಿ ಡಿ ಎಸ್ ಎಸ್ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಮುದಿಗೆರೆ ರಾಜಣ್ಣನವರೇ ಹಾಗೂ ನಗರ ಘಟಕ ಅಧ್ಯಕ್ಷರಾದಂತಹ ಮೈನಾರಿಟಿ ಘಟಕ ಅಧ್ಯಕ್ಷರಾದಂತಹ ಜಮೀರ್ ಅಹಮದ್ರವರೇ ಹಾಗೂ ಕಾರ್ಮಿಕ ಘಟಕದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ಯಾಮಣ್ಣನವರೇ ಹಾಗೂ ನಗರ ಘಟಕ ಅಧ್ಯಕ್ಷರಾದಂತಹ ನಾರಾಯಣಸ್ವಾಮಿರವರೇ ಹಾಗೂ ನಮ್ಮ ಈ ಸಂಸ್ಥೆಯ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮುನ್ರಾಜ್ರವರೇ ಹಾಗೂ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ತಾಯಂದಿರೇ, ಏನಿವತ್ತು ನಮಗೆ ನಮಗೂ ಹಿಂದೆಯಿಂದನೂ ಸಂಸ್ಥೆ ಈಗ ಸುಮಾರು ಒಂದು ಹತ್ತು ಹತ್ತು ವರ್ಷದಿಂದ ಸಂಸ್ಥೆ ನಡೆಸ್ತಾ ಬರ್ತಾ ಇದ್ದೀವಿ. ಜನಸಮೂಹ ಸಂಸ್ಥೆ ಅಂತೇಳಿ ನಮ್ಮಲ್ಲಿ ಏನೋ ಒಂದು ಸಂಸ್ಥೆಯನ್ನ ಕಟ್ಕೊಂಡು ಇಪ್ಪತ್ತ ಆರು ವರ್ಷದಿಂದ ನಾನು ಒಂದು ಹೋರಾಟಗಾರನಾಗಿ ಒಂದು ಜನಸಮುದಾಯದ ಒಟ್ಟೊಟ್ಟಿಗೆ ಕೆಲಸ ಮಾಡ್ತಾ ಜನರ ಒಂದು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಹಲವಾರು ಭೂ ಹೋರಾಟಗಳು, ಹಲವಾರು ನಿವೇಶನ ಹೋರಾಟಗಳು, ಹಲವಾರು ಸ್ಥಳೀಯ ಒಂದು ಸಮಸ್ಯೆಗಳು ಏನಿರ್ತವೆ, ಒಂದು ನೀರಿನ ಸಮಸ್ಯೆ ಆಗಿರ್ಬೋದು, ಒಂದು ರಸ್ತೆ ಸಮಸ್ಯೆ ಆಗಿರ್ಬೋದು, ಒಂದು ಸ್ಮಶಾನ ಸಮಸ್ಯೆ ಆಗಿರ್ಬೋದು, ಗ್ರಾಮೀಣ ಭಾಗದಲ್ಲಿ ನಮ್ಮ ಜನರಿಗೆ ಯಾವ ರೀತಿ ಸಮಸ್ಯೆಗಳನ್ನ ಉದ್ಭವ ಆಗ್ತವೆ, ಆ ಸಮಸ್ಯೆಗಳನ್ನು ಹಿಡಿದು ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ಅದರ ಒಟ್ಟೊಟ್ಟಿಗೆ ಇವತ್ತು ಜನಸಮೂಹ ಸಂಸ್ಥೆ ನಮ್ಮಲ್ಲಿ ಯಾಕೆ ಒಂದು ಹುಟ್ಟಾಕ್ತಕ್ಕಂಥ ಕೆಲಸ ಮಾಡಿದ್ವಿ. ಇವತ್ತು ನಾವು ಚಳುವಳಿಗಾರರಾಗಿ ಒಂದು ಹೋರಾಟಗಳನ್ನು ಮಾಡಬಹುದು ಹೊರತು ಒಂದು ಸಮಸ್ಯೆ ಮುಖಾಂತರ ಸರ್ಕಾರದ ಒಂದು ಕಾರ್ಯಕ್ರಮಗಳು ಏನಿರ್ತವೆ ಅಂತ ಒಂದು ಕಾರ್ಯಕ್ರಮಗಳನ್ನ ನಾವು ಸಮಸ್ಯೆ ಅಡಿಯಲ್ಲಿ ತಗೊಂಡು ಜನಸಮುದಾಯಕ್ಕೆ ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನ ಕೊಡ್ಬೋದು ಅನ್ನೋ ಒಂದು ಆಲೋಚನೆಯನ್ನು ಇಟ್ಕೊಂಡು ಈ ಹಿಂದೆ ನಾನು ಒಂದು ಸಮಸ್ಯೆಯನ್ನು ಹುಟ್ಟಾಕಿ ಆ ಸಮಸ್ಯೆ ಮುಖಾಂತರ ಸುಮಾರು ಹತ್ತು ವರ್ಷಗಳಿಂದ ಸರ್ಕಾರಿ ಶಾಲೆಗಳಲ್ಲಿ ಉನ್ನತ ಅಂಕ ಗಳಿಸಿದಂತ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲಾ ಜಾತಿಯ ಮಕ್ಕಳನ್ನ ಉನ್ನತ ಅಂಕ ಗಳಿಸಿ ಟಾಪರ್ ಆಗಿರ್ತಕ್ಕಂಥವ್ರಿಗೆ ಒಂದು ರೀತಿಯ ಬಹುಮಾನವನ್ನು ಕೊಡ್ತಾ ಇದ್ದೆ. ಆ ಟಾಪರ್ ಅಲ್ಲದೆ ಮೀಡಿಯಂ ಆಗಿ ಕ್ಲಾಸ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವ್ರಿಗೂ ಸಹ ನಾನು ಆ, ಒಂದು ವಿ- ಪ್ರ- ಪ್ರತಿಭಾ ಪುರಸ್ಕಾರ, ವಿದ್ಯಾ ಪ್ರತಿಭಾ ಪುರಸ್ಕಾರಗಳನ್ನು ಮಾಡಿ ಸನ್ಮಾನಗಳನ್ನ ಮಾಡ್ತಾ ಒಂದು ಜನಸಮೂಹ ಸಮಸ್ಯೆ ಅಡಿಯಲ್ಲಿ ಬಂದಿದ್ದೀವಿ. ಅದ್ರ ಜೊತೆಯಲ್ಲಿ ನನಗೆ ಒಳೆದಿದ್ದು ಆ, ನಿನ್ನೆ ದಿಢೀರ್ ಅಂತೇಳಿ ಏನೊಂದು ಸಭೆ ಮಾಡಬೇಕಾಯ್ತು. ಸಭೆಯಲ್ಲಿ ಒಂದು ಅಂತಿಮ ಘಟ್ಟದಲ್ಲಿ ನನಗೆ ಆಲೋಚನೆ ಬಂದಿದ್ದು, ಇಲ್ಲ ನಾಳೆ ಒಂದು ತಾಯಂದಿರ ದಿನಾಚರಣೆ ಏನಿದೆ, ಆ ತಾಯಂದಿರ ದಿನಾಚರಣೆ ನಮ್ಮ ಸಂಸ್ಥೆ ಅಡಿಯಲ್ಲಿ ಮಾಡಬೇಕು ಅನ್ನೋದೊಂದು ತೀರ್ಮಾನ ಬಂತು ನನಗೆ. ಇದು ಯಾರು ಹೇಳ್ಕೊಟ್ಟಿದ್ದಲ್ಲ, ಇಲ್ಲ ನಾವೆಲ್ಲ ತೀರ್ಮಾನವನ್ನು ತಗೊಂಡಿದ್ದಲ್ಲ. ದಿಢೀರ್ ಅಂತೇಳಿ ಆ ತಾಯಂದಿರ ದಿನಾಚರಣೆಯನ್ನ ಮಾಡೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬಂತು.